ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಫ್ಯಾನಲ್ ಬೋರ್ಡ್ಗಳು ಓವರ್ ಸೌಂಡ್ ಬತ್ತು ಅಂದರೆ ಫ್ಯಾನಲ್ ಬೋರ್ಡ್ಗಳನ್ನ ಸರ್ವಿಸ್ ಮಾಡ್ಕೊಳ್ಳಿ. ಆಲ್ರೆಡಿ ನಮ್ಮ ಸೈಡೆಲ್ಲ ಮಳೆ ಊಯ್ತಾ ಇದೆ. ಮಳೆ ಊದು ನಿಂತ ಮೇಲೆ ಏನಾದರೂ ಮೋಟ್ರ್ ಸ್ಟಾರ್ಟ್ ಮಾಡೋಕ್ಕೆ ಹೋದಾಗ ಫ್ಯಾನಲ್ ಬೋರ್ಡು ಸೌಂಡ್ ಬತ್ತು ಅಂದರೆ ಸರ್ವಿಸ್ ಮಾಡಿಸ್ಕೊಂಡು ಆನಂತರ ಫ್ಯಾನಲ್ ಬೋರ್ಡ್ಗಳನ್ನ ಸೇರಿಸ್ಕೊಂಡು ಮೋಟ್ರುಗಳನ್ನ ಸ್ಟಾರ್ಟ್ ಮಾಡಿ. ಇಲ್ಲ ಅಂದರೆ ಮೋಟ್ರುಗಳು ವೈಂಡಿಂಗ್ ಹೋಗೋ ಚಾನ್ಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫ್ಯಾನಲ್ ಬೋರ್ಡ್ನ ಒಂದು ಸತಿ ಸರ್ವಿಸ್ ಮಾಡಿಸ್ಬಿಟ್ಟು ಆ ನಂತರ ಮೋಟ್ರುಗಳನ್ನ ಸ್ಟಾರ್ಟ್ ಮಾಡಿ. ನೋಡ್ಬೋದು ಫ್ರೆಂಡ್ಸ್, ಅಲ್ಲಿ ಯಾವ ರೀತಿ ಹೋಗಿ ಮ್ಯಾಗ್ನೆಟ್ ಹತ್ರ ಕಚ್ಕೊಂಡಿದೆ ಅಂದ್ಬಿಟ್ಟು. ಈ ರೈತರು ಕುಡಿಯೋಕ್ಕೆ ನೀರು ಇಟ್ಕೊಳ್ಳೋಣ ಅಂದ್ಬಿಟ್ಟು ಮೋಟ್ರ್ ಸ್ಟಾರ್ಟ್ ಮಾಡೋಕ್ಕೆ ಹೋಗಿದ್ದಾರೆ. ಫುಲ್ಲು ಹೆವಿ ಸೌಂಡ್ ಬಂದಿದೆ. ಅದಕ್ಕೆ ಒಂದ್ಸತಿ ಸರ್ವಿಸ್ ಮಾಡಬೇಕು ಅಂದ್ಬಿಟ್ಟು ಎತ್ಕೊಬಂದು ನೋಡ್ಬೋದು, ಅಲ್ಲಿ ಹೋಗಿ ಕುಂತ್ಕೊಂಡು ಮ್ಯಾಗ್ನೆಟು ಕೆಳಗಡೆ ಕಚ್ಕೊಂಡಿಲ್ಲ, ಅದಕ್ಕೆ ಹೆವಿ ಸೌಂಡ್ ಬಂದಿರೋದು. ಫ್ಯಾನಲ್ ಬೋರ್ಡ್ ಏನಾರ ಸೌಂಡ್ ಬತ್ತು ಅಂದರೆ ಫ್ಯಾನಲ್ ಬೋರ್ಡ್ನ ಸರ್ವಿಸ್ ಮಾಡಿಸ್ಕೊಂಡು ಆ ನಂತರ ಮೋಟ್ರುಗಳನ್ನ ಓಡಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.